ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾ ನನ್ನ ತವ್ರ ಮನೆಯಿಂದ ನಮ್ಮೂರಿಗೆ ಹೊರಟಿದ್ದೇನೆ. ಮತ್ತು ನಮ್ಮ ಹೊಳಿ ಇಳಿಯೋದಿತ್ತು ಸ್ವಲ್ಪ, ಅದಕ್ಕೆ ಹೊಂಟೀನಿ. ಮತ್ತು ನಮ್ಮ ತಮ್ಮನ ಹೆಂಡ್ತಿ ಅಡುಗೆ ಎಲ್ಲ ಮಾಡಿ ಡ ನಾಷ್ಟ ಎಲ್ಲ ಮಾಡಿದೆವು ರೀ. ಮತ್ತು ನಂಗೆ ಬುತ್ತಿ ಕಟ್ಟಿ ಕೊಟ್ಟು ಕೊಟ್ಟಳ್ರಿ. ಅದೆಲ್ಲ ವಿಡಿಯೋ ಮಾಡಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ ರೀ. ಮತ್ತು ಎಲ್ಲರೂ ಊಟ ಮಾ ನಾಷ್ಟ ಮಾಡಿದೆವು ರೀ. ಊಟ ಎಲ್ಲ ಮಾಡೋಕೆ ನಿಂದರು, ಮಧ್ಯಾಹ್ನ ಹೋಗೋಕೆ ಅಂದರು. ಅಲ್ಲಿ ಸ ದೌಡ್ ಬಾ, ಮತ್ತು ಲೇಟ್ ಆದ್ರೆ ಹಾ ನಾವೆಲ್ಲ ಬರ ತಪ್ತತಿ, ದೌಡ್ ಬಾ ಅಂತ ಹೇಳ ನಂಟೆ ದೌಡ್ ಬನ್ನಿರಿ. ಮತ್ತು ನಮ್ಮ ತಮ್ಮ ಕಾರ್ನ್ಯಾಗ ಹೋಗಿ ಬಸ್ಸಿಗೆ ಬಸ್ ಸ್ಟಾಪ್ ಅಂತ ರೀ ನನ್ನ ಹೋದ ಬಿಟ್ಟು ಬಿಟ್ಟು ನೋಡಿರಿ. ಬಸ್ ಹತ್ತಾಗ ಬಿಟ್ರಿ. ಮತ್ತು ಆಮೇಲೆ ನಾ ಅಲ್ಲಿದ ನಮ್ಮ ಮಾಲಕರ ಕರ್ಕೊಂಡು ಬಂದ್ರಿ. ಈಗ ನಮ್ಮ ಹೊಳಿ ಅಂತಕ್ ನಾ ಬನ್ರಿ, ನಾವ ಹಚ್ಚಿರ್ರಿ ಅಲ್ಲಿ. ಅಲ್ಲಿಗೆ ನಾ ಬಂದ ಏರಾತೆ ನೋಡ್ರಿ, ರಶ್ ಐತ್ರಿ ನೋಡ್ರಿ. ನಮ್ಮ ಹೊಳಿ ಎಷ್ಟು ಏರೈತಿ, ಹಂಗೆ ದಿನಕ್ಕೊಮ್ಮೆ ಏರ್ತೈತಿ ಒಮ್ಮೆ ಇಳಿತೈತಿ ಅತ್ತಾರ, ಏನೋ ಗೊತ್ತಾಗವಾತ್ರಿ ನೋಡ್ರಿ. ಮತ್ತು ನೋಡ್ರಿ ಎಲ್ಲ ಹೊಳೆ ಹೆಂಗೈತಿ. ಮತ್ತು ನಮ್ಮ ಯಜಮಾನ್ರ ಅಲ್ಲಿ ಶಿರ್ಗುಂಪಿಗೆ ಬಂದ್ರಿ, ಕರ್ಕೊಂಡು ಬಂದಾರ್ರಿ. ಅದಕ್ಕೆ ನಾನು ಅವ್ರ ಬೈಕ್ ಒಳಗೆ ಬಂದು ನಾವು ಹತ್ತಿ ಕಡೆ ಹೊಂಟೀವಿ ನೋಡ್ರಿ. ಈಗ ಬತ್ರಿ ನೋಡ್ರಿ, ಸ್ವಲ್ಪ ಸನಿ ಐತ್ರಿ ಅದ. ಬಂದೀವಿ ನೋಡ್ರಿ, ಈಗ ಬಂದು ದಾಟಿದ್ವಿ ಹೊಳಿ. ಚಿಕ್ಕ ನಮ್ಮ ಊರಿಗೆ ಬಂದೀವಿ ನೋಡ್ರಿ. ನಾವು ಹೊಳೆ ಎಲ್ಲ ನೋಡ್ರಿ, ಇದ ಇಷ್ಟ ಹಾದಿ ಇರೋದ, ಲಾಸ್ಟ್ ಹಾದಿ ಇರೋದ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು. ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕೈವಾರ ಕೋಲೆ ಜುಮುಕಿ ಮೂಗುತಿಯು.